ಫ್ರೆಂಡ್ಸ್ ನಮಸ್ಕಾರ. ಗೊತ್ತಾಗಿದೆ, ನಾನು ನಿಮ್ಮ ಮನೆ ಮಗ Raghu Kannada ದ ಯುವಕ. ಇನ್ನೂ ಬಾಡಿಗೆ ಹೊಡಿಬೋದಿತ್ತು, ಏನು ಮಾಡಲಿ, ಗಾಡಿ ಸ್ವಲ್ಪ ಪ್ರಾಬ್ಲಮ್ ಕೊಟ್ಟಿದ್ದೆ, ಬ್ರೇಕು ಅಡ್ಜಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಬಟ್ ಹೀಟ್ ಆಗ್ತಾಯಿದೆ ವೀಲೆಲ್ಲ. ಮೆಕ್ಯಾನಿಕ್ ಫೋನ್ ಮಾಡಿದ್ದೀನಿ, ಮನೆ ಹತ್ರ ಬಂದ್ಬಿಡು ಅಂತ ಹೇಳ್ದ. ಅದಕ್ಕೆ ನಾನು ಅವ್ನಿಗೆ ಹೇಳಿದ್ದೀನಿ, ನಮ್ಮ ಮನೆ ಹತ್ರ ಬಾ ಬೇಗ ಅಂತ. ನೋಡೋಣ, ಹೋಗ್ತಾ ಇದ್ದೀನಿ. ಬೆಳಗ್ಗೆಯಿಂದ ಅಷ್ಟಕ್ಕಷ್ಟೇ ಇತ್ತು ಬಾಡಿಗೆ. ಮಧ್ಯಾಹ್ನದ ಮೇಲೆ ಈ ಪೋಟರ್ದು ಗೊತ್ತಲ್ಲ ಬುದ್ಧಿ, ಬೆಳಗ್ಗೆಯಿಂದ ಅವ್ರ ಗಾಡಿ ಕೊಡ್ಕೋತಾನೆ, ಮಧ್ಯಾಹ್ನದ ಮೇಲೆ ನಮ್ಮ ಗಾಡಿ ಕೊಡ್ತಾನೆ. ಏನು ಮಾಡೋಕ್ಕಾಗಲ್ಲ. ಇಷ್ಟೊತ್ತ ಮೇಲೆ ಟ್ರಾಫಿಕ್ ಇದ್ದೇ ಇರುತ್ತೆ. ಬೆಳಿಗ್ಗೆ ಫಸ್ಟ್ ಬಾಡಿಗೆ ಬಂದು ನಮ್ಮ ಮನೆ ಹತ್ರ ಇಂದ ಇಲ್ಲಿ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಲೋಕಲ್ ಒಂದು ಬಾಡಿಗೆ ಹೋದೆ, Vijayanagar. Vijayanagar to Kamakshipalya, Kamakshipalya to ಎಲ್ಲಿಗೆ ಹೋದೆ? ಹಾಂ, ಎಲೆಕ್ಟ್ರಾನಿಕ್ ಸಿಟಿ ಬಿದ್ದಿತ್ತು. ಅದು ಬಾಡಿಗೆ ಚೆನ್ನಾಗೇ ಬಿತ್ತು, ಅಮೌಂಟು 1350 ಬಿದ್ದಿತ್ತು. ಹೋದೆ, ಬಟ್ ಐಟಮ್ ಆಗ್ತಾಯಿರಲಿಲ್ಲ ನನ್ನ ಗಾಡಿಗೆ. ಸರಿ, ಏನು ಮಾಡೋದು, ಹೆಂಗೋ ಹೆಂಗೋ ಅಡ್ಜಸ್ಟ್ ಮಾಡಿದೆ. ಬಟ್ ಕಸ್ಟಮರ್ ಒಪ್ಪಲಿಲ್ಲ, ಬೇಡ ಸರ್ ಸಾರಿ ಬೇಜಾರು ಮಾಡ್ಕೊಬೇಡಿ ಅಂದ್ಬಿಟ್ಟು ಕ್ಯಾನ್ಸಲೇಷನ್ ಅವನ್ನ ಕಸ್ಟಮರ್ ಮೇಲೆ ಹಾಕೊಂಡು ಆರ್ಡ್ರ್ ಕ್ಯಾನ್ಸಲ್ ಮಾಡ್ದೆ. ಬಟ್ ಗುಡ್ will ಬರಲಿಲ್ಲ. ಅದಾದಮೇಲೆ ಮತ್ತೆ ಅಲ್ಲಿಂದ ಸುಂಕದಕಟ್ಟೆಗೆ ಹೋದೆ. ಸುಂಕದಕಟ್ಟೆಯಿಂದ ಅಲ್ಲೇ ಗಾಡಿ ಕೈ ಕೊಟ್ಟಿದ್ದು ನನಗೆ. ಟೌನಲ್ಲಿ ಬ್ರೇಕ್ ಹಿಡಿತಾ ಇರ್ಬೇಕಾದ್ರೆ ಗಾಡಿ ಒಂದು ಸ್ವಲ್ಪ ಹಿಡ್ದಂಗೆ ಆಯಿತು, ಜಾಮ್ ಆಯಿತು. ಬ್ರೇಕ್ ಪೆಟ್ಲು ಕರೆಕ್ಟಾಗಿ ಪೆಟ್ಲು ಸಿಗಲಿಲ್ಲ, ಮೇಲಕ್ಕೆ ಬಂದಂಗೆ ಆಯಿತು. ಏನಕ್ಕೆ ಏನೋ ಆಗ್ತಾ ಇದೆಯಲ್ಲ ಅಂತ. ಈ ಲೇಡೀಸ್ ಕೈಲಿ ಗಾಡಿ ಕೊಟ್ಟರೆ ಯಾವ ಕಾರ್ ಕೊಡ್ತಾರೋ ಗಾಡಿಗಳ್ನ ಕಾಣೆ, ಅವ್ರ ಅಪ್ರಾಣೆ. ನಮಗೆ ಭಯ ಆಗುತ್ತೆ ಓಡ್ಸೋಕ್ಕೆ ರೋಡಲ್ಲಿ, ಎಲ್ಲಿ ಬಂದು ಕೂತ್ ಕಿತ್ಬಿಟ್ಟಾರಪ್ಪ ಅಂತ. ಅದಾದಮೇಲೆ ಎಲ್ಲಿ ಅದು ಕ್ಯಾನ್ಸಲ್ ಆಯಿತು. ಸುಂಕದಕಟ್ಟೆಗೆ ಹೋದೆ. ಸುಂಕದಕಟ್ಟೆಯಿಂದ ಡೈರೆಕ್ಟ್ ಕಲಾಸಿಪಾಳ್ಯ ಬಂದೆ. ಕಲಾಸಿಪಾಳ್ಯ ಜಾಸ್ತಿ ಆಗೋಯ್ತು ಗಾಡಿದು ಹೀಟು. ಗಾಡಿ ಹೀಟಿದ್ರೆ ಹಾಗೆ ಗಾಡಿ ಡ್ರೈವ್ ಮಾಡಬಾರ್ದು. ಬಟ್ ಏನು ಮಾಡಲಿ, ಅಲ್ಲಿಂದನೇ ಹೋಗೋಣ ಅಂದ್ಕೊಂಡೆ. ಬಟ್ ಪರಿಸ್ಥಿತಿ ಖಾಲಿ ಬರೋಕ್ಕೂ ಒಂಥರ ಹೊಟ್ಟೆ ಉರಿಯುತ್ತೆ. ಏನು ಮಾಡೋದು, ಬಾಡಿಗೆಗಳಿಲ್ಲ, ಏನು ಮಾಡೋದು ಫ್ರೆಂಡ್ಸ್. ಸರಿ ಅಂದ್ಬಿಟ್ಟು ಅಲ್ಲಿಂದ ಸೀದಾ ಹೆಂಗೋ ಕಲಾಸಿಪಾಳ್ಯ ಕೊಡ್ಕೊಂಡು ಬಂದೆ. ಲೋಡ್ ಹಾಕೊಂಡು ಕಲಾಸಿಪಾಳ್ಯ ಹಿಡಿದ ತಕ್ಷಣ ಬಾಡಿಗೆ ಕೊಡ್ತೀನಿ ಅಂತ ಕಾದೆ ಒಂದು 2 ನಿಮಿಷ ಕೊಟ್ಟ. ಬಟ್ ಅವನು ಇಷ್ಟ ಬಂದಿದ್ದ ಕಡೆ ಕೊಡ್ತಾನೆ, ಎಲ್ಲರೂ ಅವ್ರು ಬಂದಿದ್ದು ಇಷ್ಟ ಕಡೆಗೆ ತಾನೇ ಕೊಡೋದು. ಯಲಹಂಕ ಕೊಟ್ಟ. ಸರಿ ಅಂದ್ಬಿಟ್ಟು ವೆಯ್ಟ್ ಮಾಡಿದೆ. ಮತ್ತೆ ಇನ್ನೊಂದು 2 ನಿಮಿಷ ನೋಡಿದೆ, ಟ್ರೈ ಮಾಡಿದೆ. ಅದಾದಮೇಲೆ ನನ್ನ ಗಾಡಿದು ಏನಾಗಿದೆ ನೋಡೋಣ ನಾನೇ ಅಂದ್ಬಿಟ್ಟು ವೀಲ್ ಮಿಟ್ ನೋಡ್ತೀನಿ, ಕೈಯಲ್ಲಿ ಮುಟ್ಟಕ್ಕಾಗ್ತಲ್ಲ ವೀಲು, ಅಷ್ಟು ಹೀಟ್ ಆಗ್ಬಿಟ್ಟಿದೆ. ಸರಿ ಅಂದ್ಬಿಟ್ಟು ಮೆಕ್ಯಾನಿಕ್ ಫೋನ್ ಮಾಡಿದೆ, ಬಂದ್ಬಿಡು ನಿಮ್ಮ ಮನೆ ಹತ್ರ ಬಂದ್ಬಿಡು, ನಾನು ಬರ್ತೀನಿ ಅಂದ. ಸರಿ ಅಂದ್ಬಿಟ್ಟು ಫ್ರೆಂಡ್ಸ್ ಇವತ್ತಿನ ಬಾಡಿಗೆ ಕೊನೆ ಬಾಡಿಗೆ ಲಾಸ್ಟ್ ಮಾಡ್ಕೊಂಡು ಆಫ್ಲೈನ್ಗೆ ಹೋಗ್ಬಿಟ್ಟು ಪೋಟ್ರಲ್ಲಿ ಜಾಸ್ತಿ ಇಲ್ಲ ಫ್ರೆಂಡ್ಸ್ ಇವತ್ತು. ಹೊಡೆದಿದ್ರೆ ಏನೊಂದು 1,500, ಒಂದು 1700 ರೂಪಾಯಿ ಹೊಡೆದಿದ್ದೀನಿ. ಅದು ಮಧ್ಯಾಹ್ನ 11:30 ಸ್ಟಾರ್ಟ್ ಆಗಿ ನೋಡೋಣ, ನಮ್ಮ ಪಾಲಿಗೆ ಬಂದಿದ್ದು ಪಂಚಾಮೃತ, ತಲೆ ಕೆಡಿಸ್ಕೋಬಾರ್ದು ಅಲ್ಲ, ಖುಷಿ ಖುಷಿಯಾಗಿರ್ಬೇಕು. ಓಕೆ ಫ್ರೆಂಡ್ಸ್, ಮನೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಹೋದ್ಮೇಲೆ ನಾನು ಕಾಲ್ ಮಾಡಿ ಮತ್ತೆ ವೀಡಿಯೋ ಮಾಡ್ತೀನಿ ಏನಾಗಿದೆ ಅಂತ. Bye friends.